Dharmasthala ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಳೆ ನಡುವೆಯೂ ಮೂರನೇ ದಿನದ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ, ಕುತೂಹಲ ಅಂತೂ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಒಂದನೇ ಪಾಯಿಂಟ್ನಲ್ಲಿ ಸಿಕ್ಕಂತಹ ಕೆಲವೊಂದಿಷ್ಟು ವಸ್ತುಗಳು. ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಶೋಧದ ವೇಳೆ ಕೊನೆಗೂ ಪತ್ತೆ ಆಯಿತು ಅವಶೇಷ. ಪಾಯಿಂಟ್ ನಂಬರ್ ಆರು, ಮೂಳೆ ರೀತಿಯ ವಸ್ತು ಪತ್ತೆಯಾಗಿದೆ. ಈಗ ಪ್ಲಾಸ್ಟಿಕ್ ಕವರ್ನಲ್ಲಿ ಫಾರೆನ್ಸಿಕ್ ಟೀಮ್ ಈಗ ಆ ವಸ್ತುವನ್ನ ಸಂಗ್ರಹ ಮಾಡಿದೆ. ನೋಡಿ, ಬಿಗ್ ಟ್ವಿಸ್ಟ್ ಸಿಕ್ಕಿದೆ ಈ ಪ್ರಕರಣಕ್ಕೆ. ಎ ಟಿ ಎಂ ಕಾರ್ಡ್, ಆ ಬ್ಲೌಸ್ ಜೊತೆಗೆ ಪಾನ್ ಕಾರ್ಡ್ ಸಿಕ್ಕಿತ್ತು. ಎಲ್ಲ ಒಂದ್ ಕಡೆ ಆಶಾಭಾವನೆ ಇತ್ತು ಕೆಲವರಲ್ಲಿ. ಈಗ ಮೂಳೆ ರೀತಿಯ ವಸ್ತು ಪತ್ತೆಯಾಗಿದೆ. ಇಡೀ ಪ್ರಕರಣಕ್ಕೆ ಈ ಮೂಳೆ ಈ ಮೂಳೆ ಸಿಕ್ಕಿರೋದು ಬೇರೆ ಟ್ವಿಸ್ಟ್ ಅನ್ನ ಕೊಡ್ತಾ ಇದೆ. ನೋಡಿ, ಈಗ ಅವಶೇಷ ಪತ್ತೆಯಾಗಿದೆ, ಮೂಳೆ ರೀತಿಯ ವಸ್ತು. ಮೂಳೆ ರೀತಿಯ ವಸ್ತು ಅಂತ ಹೇಳಿದ್ರೆ ಮೂಳೆನೂ ಆಗಿರಬಹುದು, ಆಗದೇನೂ ಇರಬಹುದು. ಬಟ್ ಈಗ ಕುತೂಹಲ ಅಂತೂ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ಲಾಯರ್ ಮಂಜುನಾಥ್ ಏನಿದ್ದಾರೆ ಅವರು ಒಂದು ಪ್ರೆಸ್ ರಿಲೀಸ್ ಅನ್ನ ಬಿಡುಗಡೆ ಮಾಡಿದ್ರು ನಿನ್ನೆ, ಅದನ್ನ ನೋಡ್ತಾ ಇದ್ವಿ ನಾವು. ಅದರಲ್ಲಿ PAN card, A T M card ಜೊತೆಗೆ ಹರಿದ ರವಿಕೆ ಅಂದ್ರೆ ಬ್ಲೌಸ್ ಹರಿದಿದ್ದು ಪತ್ತೆಯಾಗಿತ್ತು ಅಂತ ಅವ್ರು ಹೇಳಿದ್ದು. ಈಗ ಅವರಿಂದಲೇ ಮಾಹಿತಿ ಬಂದಿದ್ದು, ಒಂದು ಮೂಳೆ ತರಹದ ವಸ್ತು ಪತ್ತೆಯಾಗಿದೆ. ಎಸ್ ಐ ಟಿ ಶೋಧದ ವೇಳೆ ಅಂತೂ ಇಂತೂ ಅವಶೇಷ ಪತ್ತೆಯಾಗಿದೆ. ಈಗ ಯಾಕಂತ ಹೇಳಿದ್ರೆ ಏನೂ ಸಿಕ್ಕಿಲ್ಲ. ಆ ಮೂಳೆ ಈಗ ಅವೆಲ್ಲ ಉಳಿದಂಥ ವಸ್ತುಗಳು ಸಿಕ್ಕಿದ್ರೆ ನದಿಯಲ್ಲಿ ತೇಲ್ಕೊಂಡು ಬಂದಿರ್ಬೋದು, ಅಥವಾ ಯಾರೋ ಸ್ನಾನ ಮಾಡಿ ಅಲ್ಲಿ ಬಿಸಾಡಿರ್ಬೋದು, ಅಥವಾ ಏನೇನೋ ಅದಾದ್ಮೇಲೆ ಚರ್ಚೆಗಳು ಶುರುವಾಯಿತು. ಆದ್ರೆ ಈಗ ಆ ಮೂಳೆ ರೀತಿಯ ವಸ್ತು ಪತ್ತೆಯಾಗಿರೋದು ಹಾಗಾದ್ರೆ ಯಾರದ್ದದು? ಮೇಜರ್ ಪಾಯಿಂಟ್ ಅಂತ ಅನಿಸ್ತಾ ಇದೆ ಇದು. ಇವತ್ತು ಏನು ಆರಲ್ಲಿ ಅಗಿತಾ ಇದ್ದಾರಲ್ವಾ, ಅದರಲ್ಲಿ ಸಿಕ್ಕಿರೋದು ಇದು. ಆ ಪ್ಲಾಸ್ಟಿಕ್ ಕವರ್ನಲ್ಲಿ ಫಾರೆನ್ಸಿಕ್ ಟೀಮ್ ಏನಿದೆ, ವಿಧಿ ವಿಜ್ಞಾನ ಅಧಿಕಾರಿಗಳು ಅದನ್ನ ಹಾಕಿದ್ದಾರೆ. ಖಂಡಿತವಾಗ್ಲೂ ಸಮಾಧಿಯ ರಹಸ್ಯ ಇಲ್ಲಿ ಬಯಲಾಗುತ್ತಾ? ಶವಗಳನ್ನ ಹೂತಿರೋದು ಹಾಗಾದ್ರೆ ನಿಜಾನ ಆ ವ್ಯಕ್ತಿ?
ಪಾಯಿಂಟ್ ನಂಬರ್ ಆರರಲ್ಲಿ ಪತ್ತೆಯಾಗಿದೆ. ಈಗ ಹದಿಮೂರು ಪಾಯಿಂಟು, ಅದರಲ್ಲಿ ಐದು ಐದು ಕ್ಲೋಸ್ ಆಯಿತು. ಐದರಲ್ಲಿ ಏನೂ ಸಿಕ್ಕಿರಲಿಲ್ಲ, ದೇಹದ ಭಾಗಗಳು ಅಥವಾ ಮೂಳೆಗಳು. ಆದರೆ ಈಗ ಪಾಯಿಂಟ್ ನಂಬರ್ ಆರರಲ್ಲಿ ಮೂಳೆ ತರಹದ ವಸ್ತು ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಎಸ್ ಐ ಟಿ ಅವರು ಇದನ್ನ ಕನ್ಫರ್ಮ್ ಮಾಡಬೇಕು ಅಷ್ಟೇ, ಅದರ ಒಂದು ಸ್ಪಷ್ಟನೆಯನ್ನು ಅವ್ರು ಕೊಡಬೇಕು. ಮೂಳೆ ರೀತಿಯ ವಸ್ತು ಅಂತ ಹೇಳಿದ್ರೆ ಯಾವುದು? ಕಾಲಿಂದ, ಕೈಯಿಂದ, ಬೆಂದ, ಬೆರಳಿಂದ ನಮ್ಗೆ ಗೊತ್ತಿಲ್ಲ. ಅಂದ್ರೆ ವಕೀಲರಿಂದ ಬರ್ತಿರುವಂತಹ ಮಾಹಿತಿ ಇದು. ಎಸ್ ಐ ಟಿ ಅವರು ಇನ್ನೂ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ನೋಡಿ, ಅಲ್ಲಿ ಕಾರ್ಯಾಚರಣೆ ಅಂತ ಹೇಳಿದ್ರೆ ಏನು ಗುಪ್ತವಾಗಿ ಯಾರಿಗೂ ಕಾಣದೇ ಇರೋ ಥರ ಮಾಡ್ತಿಲ್ಲ. ಅಲ್ಲಿ ಕೂಲಿ ಆಳುಗಳಿದ್ದಾರೆ, ಅನಾಮಿಕ ವ್ಯಕ್ತಿ ಇದ್ದಾನೆ, ಅವ್ರ ಪರ ವಕೀಲರಿದ್ದಾರೆ, ಎಲ್ಲರ ಸಮ್ಮುಖದಲ್ಲಿ ಮಾಡ್ತಾ ಇದ್ದಾರೆ. ಯಾವುದು ಇದರಲ್ಲಿ ಮುಚ್ಚುಮರೆ ಇಲ್ಲ, ಪಾರದರ್ಶಕವಾಗಿ ನಡೀತಾ ಇದೆ. ಏನೇ ಸಿಕ್ಕರೂ ಗೊತ್ತಾಗುತ್ತೆ ಇಲ್ಲಿ. ಏನೇ ಸಿಕ್ಕರೂ ಕೂಡ ಆಯ್ತಪ್ಪ ಏನೋ ಮುಚ್ಚಿಡ್ತಾ ಇದ್ದಾರೆ ಪೊಲೀಸರು ಅಥವಾ ಎಸ್ ಐ ಟಿ ಅವರು ಅಂತ ಅನ್ಕೊಳ್ಳೋಕೆ ಚಾನ್ಸೇ ಇಲ್ಲ ಇಲ್ಲಿ. ಯಾಕೆಂದ್ರೆ ಆ ಅನಾಮಿಕ ವ್ಯಕ್ತಿಯ ಸಮ್ಮುಖದಲ್ಲೇ ಎಲ್ಲವನ್ನೂ ಕೂಡ ಆಗಿತಾ ಇದ್ದಾರೆ. ಹಾಗಾಗಿ ಆತನು ಕೂಡ ಮುಚ್ಚಿಟ್ರೆ ಮುಂದಿನ ದಿನಗಳಲ್ಲಿ ಸತ್ಯ ಹೇಳ್ಬೋದಲ್ವ. ಹಾಗಾಗಿನೇ ಇಲ್ಲಿ ಯಾವುದೇ ಕಾರಣಕ್ಕೂ ಎಸ್ ಐ ಟಿ ಅವರು ಕಣ್ಮರೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಆರನೇ ಪಾಯಿಂಟ್ನಲ್ಲಿ ಅವಶೇಷ ಪತ್ತೆಯಾಗಿದೆ. ಈ ಇಡೀ ಪ್ರಕರಣಕ್ಕೆ ರಾಜ್ಯಾದ್ಯಂತ ಏನೀಗ ಕುತೂಹಲ ಇತ್ತು, ಅದು ಮತ್ತೆ ಜಾಸ್ತಿ ಆಗ್ತಾ ಇದೆ. ಆ ಮೂಳೆ ತರಹದ ವಸ್ತು ಅಲ್ಲಿಗೆ ಯಾಕೆ ಬಂತು? ಹಾಗಾದ್ರೆ ಈ ಅನಾಮಿಕ ವ್ಯಕ್ತಿ ಶವವನ್ನ ಹೂತಿರೋದು ನಿಜ ಆಯ್ತಾ? ಹಾಗಾದ್ರೆ ಇನ್ನು ಬರಬೇಕು, ಇನ್ನು ಸಾಕಷ್ಟು ಕೆಲಸಗಳಾಗಬೇಕು. ಎಫ್ ಎಸ್ ಎಲ್ ಕಳಿಸ್ಬೇಕು, ಅದ್ರ ರಿಪೋರ್ಟ್ ಬರಬೇಕು, ಡಿ ಎನ್ ಎ ಟೆಸ್ಟ್ ಆಗಬೇಕು, ಯಾರ್ದು ಏನು ಯಾಕೆ ಹೇಗೆ ಎಲ್ಲಿ ಯಾವಾಗ ಇದೆಲ್ಲ ಕೂಡ ಗೊತ್ತಾಗಬೇಕು. ಯಾಕಂತ ಹೇಳಿದ್ರೆ ರಾಜ್ಯದ ಜನರಿಗೆ ಸ್ಪಷ್ಟನೆ ಬೇಕಾಗಿದೆ. ಜೋರಾಗಿ ಮಳೆ ಬರ್ತಾ ಇದೆ, ಅದರ ಮಧ್ಯೆ ಕೂಡ ಬಿರುಸಿನ ಕಾರ್ಯಾಚರಣೆ ನಡೀತಾ ಇದೆ. ಐದು ಪಾಯಿಂಟ್ಗಳಲ್ಲಿ ಮೂಳೆ ತರಹದ ವಸ್ತುಗಳು ಯಾವುದು ಸಿಕ್ಕಿರಲಿಲ್ಲ, ಕುರುಹುಗಳು ಪತ್ತೆಯಾಗಿರಲಿಲ್ಲ. ಜಸ್ಟ್ ಒಂದು A T M, PAN card, ಆ ಬ್ಲೌಸ್ ಹರಿದಿದ್ದು ಲಾಯರ್ ಹೇಳಿರೋ ಪ್ರಕಾರ ಇದು. ಹಾಗಾಗಿನೇ ಈಗ ಈ ಮೂಳೆ ತರಹದ ವಸ್ತು ಪಾಯಿಂಟ್ ನಂಬರ್ ಆರರಲ್ಲಿ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಈ ನೂರಾರು ಶವಗಳನ್ನ ಹೂತಿರುವಂತಹ ಅನಾಮಿಕನ ಆರೋಪ ಸತ್ಯ ಆಯ್ತಾ? ಕೆಲವೊಬ್ರು ಹೇಳ್ತಾ ಇದ್ರು ಈಗ ಆಲ್ರೆಡಿ ಅಗಿತಾ ಇದ್ದಾರೆ, ಏನಂದ್ರೆ ಏನೂ ಸಿಗೋದಿಲ್ಲ ಅಂತ ಹೇಳಿ. ಆದ್ರೆ ಈಗ ಆ ಅವಶೇಷ ಪತ್ತೆ ಆಗಿರೋದನ್ನ ನೋಡ್ತಾ ಇದ್ರೆ ನಿಜಕ್ಕೂ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ ಇವತ್ತಿನ ಬೆಳವಣಿಗೆ. ಯಾಕೆಂದ್ರೆ ಅನಾಮಿಕ ಅಷ್ಟು ಕಾನ್ಫಿಡೆಂಟ್ ನಲ್ಲಿದ್ದ ಅವನು, ಇಲ್ಲೇ ಹೂತಿದ್ದೇನೆ ನನ್ನ ಕೈಯಾರ, ಅವನು ಹೇಳಿರುವಂಥ ಕಥೆಗಳು ಕೂಡ ಕಣ್ಣೀರು ಬರೆಸ್ತಾ ಇತ್ತು ಎಸ್ ಐ ಟಿ ಅಧಿಕಾರಿಗಳ ಮುಂದೆ. ಹೆಂಗಸರ ಶವವನ್ನು ಹೂತಿದ್ದೇನೆ ನಾನು ಜಾಸ್ತಿ ಇಲ್ಲಿ. ಹಾಗಾಗಿನೇ ಈಗ ಮುಂದಿನ ಪ್ರಕ್ರಿಯೆಗಳು ಹೇಗೆಲ್ಲ ನಡೆಯುತ್ತೆ, ರೋಚಕವಾದಂಥ ಒಂದು ಕಾರ್ಯಾಚರಣೆ ನಡೀತಾ ಇದೆ. ಸಿನಿಮಾಗಿಂತಲೂ ಬಹಳ ಕುತೂಹಲವನ್ನ ಜಾಸ್ತಿ ಮಾಡ್ತಾ ಇದೆ ಈ ಪ್ರಕರಣ. ನೇತ್ರಾವತಿಯ ಸ್ನಾನಘಟ್ಟದ ಸಮೀಪದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಆಲ್ರೆಡಿ ಮೂರನೇ ದಿನ ಇವತ್ತು ಐದು ಪಾಯಿಂಟ್ಗಳನ್ನು ಅಗೆದಿದ್ದಾಗಿದೆ. ಆರನೇ ಪಾಯಿಂಟ್ನಲ್ಲಿ ಮೂಳೆ ರೀತಿಯ ವಸ್ತು ಪತ್ತೆಯಾಗಿದೆ. ಹಾಗಾದ್ರೆ ಆ ಮೂಳೆ ಅಲ್ಲಿಗೆ ಹೇಗೆ ಬಂತು ನೋಡಿ. ಯಾವುದಕ್ಕೂ ಕೂಡ ನಾವಿಲ್ಲಿ ಕನ್ಕ್ಲೂಷನ್ ಬರೋಕ್ಕಾಗೋದಿಲ್ಲ. ಮೂಳೆ ಸಿಗಬಹುದು, ಸಿಗದೇನೂ ಇರಬಹುದು, ತಲೆ ಬುರುಡೆನೂ ಪತ್ತೆ ಆಗ್ಬೋದು, ಪತ್ತೆ ಆಗದೇನೆ ಇರಬಹುದು. ಆದರೆ ಅದು ಯಾರದ್ದು, ಅಲ್ಲಿಗೆ ಹೇಗೆ ಬಂತು, ಸ್ವಾಭಾವಿಕನ ಅಸ್ವಾಭಾವಿಕನ ಅಥವಾ ತೇಲಿ ಬಂದಿರೋ ಹೆಣಗಳದ ಗೊತ್ತಾಗ್ಬೇಕಲ್ವಾ? ಆತ್ಮಹತ್ಯೆ ಮಾಡಿಕೊಂಡಿದ್ದ, ಕೊಲೆನಾ? ಇನ್ನೂ ಸುದೀರ್ಘವಾದಂಥ ಸಮಯ ಇದೆ ಅಲ್ಲಿ. ನಾವು ಯಾವುದೇ ನಿರ್ಧಾರಕ್ಕೆ ಬರೋಕ್ಕಾಗೋದಿಲ್ಲ ಇಲ್ಲಿ. ಆತ ಹೂತಿರುವಂಥ ಶವಗಳದ್ದೇ ಆದ ಅನ್ನೋದು ಅದನ್ನೂ ಕೂಡ ಹೇಳಲ್ಲ ನಾವು. ಎಲ್ಲ ತನಿಖೆ ಆದ ಮೇಲೆ ಗೊತ್ತಾಗಬೇಕು. ಯಾಕಂದ್ರೆ ಆತ ಹೇಳಿರೋ ಪ್ರಕಾರ ಆತ ಗುರುತು ಮಾಡಿರುವಂಥ ಸ್ಥಳದಲ್ಲಿ ಈ ಮೂಳೆ ಸಿಕ್ಕಿದೆ ಅಂದರೆ ಖಂಡಿತವಾಗ್ಲೂ ಮೇಜರ್ ಟ್ವಿಸ್ಟ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀವಿ, ಅಲ್ಲಿ ಅಧಿಕಾರಿಗಳು ಸಂಗ್ರಹ ಮಾಡ್ತಾ ಇದ್ದಾರೆ ಪ್ಲಾಸ್ಟಿಕ್ ಕವರ್ನಲ್ಲಿ. ಟಿವಿ ಫೈವ್ನ ಎಕ್ಸ್ಕ್ಲೂಸಿವ್ ಆಗಿರುವಂತಹ ದೃಶ್ಯ ಇದು. ನೋಡಿ, ಅಲ್ಲಿ ಹಾಕ್ತಾ ಇದ್ದಾರೆ ಪ್ಲಾಸ್ಟಿಕ್ ಕವರ್ನಲ್ಲಿ, ಎಲ್ಲವನ್ನ ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಭಾರಿ ಮಳೆ ಆಗ್ತಾ ಇದೆ, ಮಳೆಯ ಮಧ್ಯೆ ಕೂಡ ಪಾಯಿಂಟ್ ನಂಬರ್ ಆರರಲ್ಲಿ ಅಗೆಯುವಂಥ ಕಾರ್ಯ ಬಿರುಸಿನಿಂದ ಸಾಗ್ತಾ ಇದೆ. ಎಕ್ಸ್ಕ್ಲೂಸಿವ್ ಆಗಿರುವಂತಹ ದೃಶ್ಯ ನೋಡ್ತಾ ಇದ್ದೀರಿ. ನೇತ್ರಾವತಿಯ ಸ್ನಾನಘಟ್ಟದ ಪಕ್ಕದಲ್ಲಿ ಪಾಯಿಂಟ್ ನಂಬರ್ ಆರು ಅಗೀತಾ ಇದ್ದಾರೆ ನೋಡಿ. ಮಣ್ಣಿನ ರಾಶಿ ಕಾಣಿಸ್ತಾ ಇದೆ. ಕೂಲಿಯಾಳುಗಳು ಈಗ ಸುಮಾರು ಒಂದು ಆರಡಿ ಆಳಕ್ಕೆ ಹೋಗಿದ್ದಾರೆ. ಹಾಗಾದ್ರೆ ಅಲ್ಲೇ ಅಸ್ಥಿಪಂಜರ ಪೂರ್ತಿ ಸಿಕ್ಬಿಡುತ್ತಾ? ಯಾಕಂದ್ರೆ ಅವಶೇಷ ಸಿಕ್ಕಿದೆ, ಮೂಳೆ ತರಹದ ವಸ್ತು ಪತ್ತೆಯಾಗಿದೆ, ಮತ್ತೇನಾದ್ರೂ ಸಿಗಬಹುದಾ? ಆಳಕ್ಕೆ ಹೋಗ್ತಾ ಇದ್ದಾರೆ ಅಧಿಕಾರಿಗಳು ಕೂಡ. ಅಲ್ಲಿ ಏನೇನು ಸಿಗ್ತಾ ಇದ್ದಾವೋ ಎಲ್ಲವನ್ನು ಕೂಡ ಭದ್ರವಾಗಿಡ್ತಾ ಇದ್ದಾರೆ. ಫಾರೆನ್ಸಿಕ್ ಅಧಿಕಾರಿಗಳು ಕವರ್ನಲ್ಲಿ ಮಡಚಿಡ್ತಾ ಇದ್ದಾರೆ. ನಿಜಕ್ಕೂ ರೋಚಕ ಘಟ್ಟವನ್ನು ತಲುಪ್ತಾ ಇದೆ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಆರೋಪ ಪ್ರಕರಣ. ಹಾಗಾದ್ರೆ ಆರರಲ್ಲಿ ಈಗ ಈ ತರದ ವಸ್ತು ಪತ್ತೆಯಾಯಿತು ಅಂತ ಹೇಳಲಾಗ್ತಾ ಇದೆ. ಇನ್ನು ಹದಿಮೂರರವರೆಗೂ ಬಾಕಿ ಇದೆ. ಇನ್ನು ಏಳರಿಂದ ಎಂಟು ಜಾಗಗಳಲ್ಲಿ ಕಾರ್ಯಾಚರಣೆಯನ್ನ ಮಾಡಬೇಕಾಗಿದೆ. ಮತ್ ಇನ್ನೇನು ಸಿಗುತ್ತೋ?
ಬಟ್ ಈಗ ಈ ತರಹದ ಅಂದರೆ ಮೂಳೆ ತರಹದ ಅವಶೇಷ ಸಿಕ್ಕಿರೋದು ಇಡೀ ಪ್ರಕರಣದ ಒಂದೇನೋ ಎಲ್ಲರ ಕೆಲವೊಬ್ಬರು ಆಗ್ ಆಗ್ರಹ ಮಾಡ್ತಾ ಇದ್ರು, ಒತ್ತಾಯವನ್ನು ಮಾಡ್ತಾ ಇದ್ರು, ಕೆಲವೊಬ್ರು ಆಶಾಭಾವನೆಯಲ್ಲಿದ್ದರು, ಸಿಕ್ಕೇ ಸಿಗುತ್ತೆ, ಆ ಕಾನ್ಫಿಡೆಂಟ್ನಲ್ಲಿ ಆ ವ್ಯಕ್ತಿ ಇದ್ದಾನೆ ಅಂತೇಳಿ. ನೋಡಿ, ಬ್ಯಾಗ್ನಲ್ಲೆಲ್ಲ ತುಂಬಿಡ್ತಾ ಇದ್ದಾರೆ ಏನೇನೆಲ್ಲ ಸಿಕ್ಕಿದೆ ಅಂತೇಳಿ. ಅದರ ಮೇಲೆ ಎಲ್ಲವೂ ತನಿಖೆ ಆಗುತ್ತೆ. ಎಲ್ಲ ಸಲಕರಣೆಗಳನ್ನು ಓಪನ್ ಮಾಡ್ತಾ ಇದ್ದಾರೆ ಫಾರೆನ್ಸಿಕ್ ಅಧಿಕಾರಿಗಳು. ಈಗ ಸ್ಥಳದಲ್ಲೇ ಯಾವುದನ್ನು ಕೂಡ ನಾವು ಕನ್ಕ್ಲೂಷನ್ಗೆ ಬರೋಕ್ಕಾಗೋದಿಲ್ಲ. ಮೂಳೆ ತರಹದ ವಸ್ತು ಅಂತೂ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ ಈಗ. ಆದರೆ ಅದೆಲ್ಲದೂ ಕೂಡ ಕನ್ಫರ್ಮ್ ಆಗಬೇಕು ಅಂತ ಹೇಳಿದ್ರೆ ಸುದೀರ್ಘವಾಗಿ ತನಿಖೆ ಆಗಬೇಕು. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಪಾಯಿಂಟ್ ನಂಬರ್ ಆರಲ್ಲಿ ಮೂಳೆ ತರಹದ ವಸ್ತು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಅಂದ್ರೆ ಇಡೀ ಪ್ರಕರಣಕ್ಕೆ ಒಂದು ದೊಡ್ಡ ಟ್ವಿಸ್ಟ್ ಪಾಯಿಂಟ್ ನಂಬರ್ ಆರು ಕೊಡ್ತಾ ಇದೆಯಾ? ಈಗ ಕೆಲವೊಬ್ರು ಏನು ಮಾಡ್ತಾ ಇದ್ರು, ಏನಾದರೂ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇದ್ರು, ಮತ್ತು ಅನಾಮಿಕನ ಆಶಾಭಾವನೆ ಮತ್ತಷ್ಟು ಜಾಸ್ತಿ ಆಗುತ್ತಾ ಇದೆ ಹೇಗೆ?
ಆ ಪ್ರಭು, ನಿಜವಾಗ್ಲೂ ಕೂಡ ಧರ್ಮಸ್ಥಳ ನೂರಾರು ಶವ ಹೂತಿಟ್ಟಂತ ಪ್ರಕರಣ ರಣರೋಚಕ ತಿರುವನ್ನ ಪಡೆದುಕೊಂಡಿದೆ. ಪಾಯಿಂಟ್ ನಂಬರ್ ಆರರಲ್ಲಿ ಈಗ ಆ ಒಂದು ಮೂಳೆಯ ರೀತಿಯ ವಸ್ತು ಫಾರೆನ್ಸಿಕ್ ಟೀಮ್ಗೆ ಲಭಿಸಿರುವಂತದ್ದು. ಸುಮಾರು ಮೂರು ಅಡಿ ಹೋಗುವ ಸಂದರ್ಭದಲ್ಲೇ ಹ್ಯೂಮನ್ ರಿಮೇನ್ಸ್ ಅವರಿಗೆ ಸಿಕ್ಕಿದೆ, ಕಳೆ ಬರಹ ಅವರಿಗೆ ಸಿಕ್ಕಿರುವಂತದ್ದು, ಅಸ್ಥಿಪಂಜರದ ಮಾದರಿಯಲ್ಲಿರುವಂತಹ ಎಲುಬುಗಳು ಪತ್ತೆಯಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಈಗಾಗಲೇ ಅದು ಪತ್ತೆಯಾಗಿ ಆ ಫಾರೆನ್ಸಿಕ್ ಅಧಿಕಾರಿಗಳು ಬಹಳ ಜೋಪಾನದಲ್ಲಿ ಅದನ್ನ ಶೇಖರಣೆ ಮಾಡುವಂತಹ, ಪ್ರಿಸರ್ವ್ ಮಾಡುವ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಇನ್ನು ಡೀಪ್ ಆಗಿ ಡಿಗ್ ಮಾಡ್ಲಾಗ್ತಾ ಇದೆ. ಯಾಕಂದ್ರೆ ಕೇವಲ ಆ ಇಷ್ಟು ಮಾತ್ರ ಅಲ್ಲ, ಇನ್ನಷ್ಟು ಬಗೆದಷ್ಟು ಅದರಲ್ಲಿ ಆ ರೀತಿಯ ರಿಮೇನ್ಸ್.